ನೋಡ್ತಮ್ಮ, ಹೋಗೋದು ಬಿಟ್ಟು ಮತ್ತೇನ್ರೆ ಮಾಡ್ತಂದ್ರ 1000ಕ್ಕ 2000 ರೂಪಾಯಿ ಕೊಡ್ಬೇಕು ನೀನು.
ಹಾ ಹಾ. ಹೌದು.
ಏ ಅದ್ಯಾಕ್ರಿ ನನ್ನ ಗೂಳಿಗೆ ಬಾಳ ಕಾಯಸದ ರಾಮತೀರ್ಥ ಗೂಳಿ.
ಹತ್.
ಈಗ ಹೋಗೋದನ್ನ ಮಾಡ್ತೈತಿ ಅಂದ.
ಹೌದೌದು.
ಆತಳ ತಂದ 1000 ರೂಪಾಯಿ ನಿನ್ನಂತವ ಅವನ ಕೈಯಾಗ ಕೊಟ್ಟ.
ಹತ್.
ಗೂಳಿ ಆತ ಆಕಳ ನಿಂತಿತ್ತು, ಗೂಳಿ ಬಿಟ್ಟು ಬಿಟ್ಟ.
ಹೌದೌದು.
ಗೂಳಿ ಅಗದಿ ಬರರ ಹೋತ.
ಹೋದ್ಕರೆ ಏನಾತಲ್ಲಿ?
ಹೋದಪ್ಲೆ ಹೋಗೋದಾಗದ ಮಾಡ್ಲಿಲ್ರಿ.
ಏನ್ ಮಾಡಿದ್ವು?
ಮೊದಲ ಕುಡಿತ ಆಕಳ ಗೋಮಾತ್ರ, ಹಿಂದಾಗಡೆ ಡ್ಯೂಟಿ ಚಾಲು.
ಹೌದೌದ.
ತಳದಾಗ ನೀ ಗೋಮಾತ್ರ ಕುಡ್ದಿ, ಹಿಂದಾಗಡೆ ಡ್ಯೂಟಿ ಚಾಲು ಆಗೈತಿ.
ಹೌದ.
ಅವಾಗ ನಿನ್ನಂತಾವ ಏನಂದ?
ಏನಂದ್ವ?
ನಿನಗ ಹೇಳಿನಿಲ್ಲೋ ಮಗನ ಅಂದವ.
ಹಾ ಹಾ.
ನಿನಗ ಹೇಳಿನಿಲ್ಲೋ ಮಗನ.
ಹೌದೌದ.
ಏನಂತ ಹೇಳಿ?
ಏನಂತ?
ಡೈರೆಕ್ಟ್ ಹೋಗುದನ್ನ ಮಾಡ್ತಂದ್ರ 1000.
ಹೌದ.
ಮತ್ತೇನ್ರ ಕೆಲಸ ಮಾಡ್ತಂದ್ರ 2000.
ಹಾ ಹಾ.
ನಾಯಿ ಕುನ್ನಿಗತ್ಲೆ 2000 ಕೊಟ್ಟು ಕೂತಾರ ಇವ್ರ ನಾಲ್ಕು ಮಂದಿ.
ಹೌದೌದ.
ಈಗ ಬಂದಾನ್ರಿ. ಮೊದಲು ನೀ ಕುಡ್ದದಿ ನಿನ್ನ ತಳದಾಗ ಚಿಪ್ಪಾಡಿ.
ಹಾ ಹಾ.
ಮೊದಲು ನೀ ಕುಡ್ದದಿ, ಹಿಂದಾಗಡೆ ಹೊಡಿದ ಎಲ್ಲ ಕಡೆ ಇರ್ಲಿ ಅದು.
ಹೌದ.
ಮೊದಲ ಆತನು ಕುಡದ ಪಾವನಾಗೆ ಮುಂದೆ ಡ್ಯೂಟಿ ಚಾಲು ಆಗ್ಯದ ನನ್ನ ಕಾಲಾಗಿನ ಕರ.
ಹೌದೌದು. ಅಡಿಯ.
ಕಿವ್ ಬಂದ ನೋಡ್ರಿ, ನಾ ದೊಡ್ಡವ, ಎದ್ರಾಗ ದೊಡ್ಡವ.
ಎಲ್ಲಿ?
ಹ್ಞೂ, ಮತ್ತೊಂದು ಮಾತು ಹೇಳೇನ್ರಿ.
ಏನ್ ಹೇಳವ ಈಗ?
16,000 ಹೆಂಡ್ರ ನಾಳೆನ ಕೃಷ್ಣ ಪರಮಾತ್ಮ.
ಹತ್.
ಹಂಗ 16,000 ಆಕಳೊಳಗೊಂದು ಗೂಳಿದ್ದಂಗತ್ರಿ ಇವ್ರಿ ಕೃಷ್ಣ ಪರಮಾತ್ಮ ಅಂದ್ರ.
ಹೌದೌದು.
16, ಯಾಕಂದ್ರ ಅಡಿಪಿ ಜುಡಿಪಿ ಇವು ಬ್ಯಾರೆ ಆತ್ರಿ, ಸೊಲ್ಲಾಪುರ್ಕ ಕೊಲ್ಲಾಪುರ್ಕ.
ಹೌದೌದು.
ಅಡಿಪಿ ಜುಡಿಪಿ ಇಟ್ಟಾನತ್ರಿ. 16,000 ಮಂದಿ ಹೆಂಡ್ರತ್ತ, 8 ಮಂದಿ ಪಟ್ಟಾದ್ರಿಸ್ತಾರ, ಅಡಿಪಿ ಜುಡಿಪಿ ಅದಾರ ಇವ್ರು ಬ್ಯಾರೆ ಅಂತ ಹೇಳ್ತಾನವ.
ಹತ್.
ಅಂದ್ರ ಅವನ ಲೆಕ್ಕ ಹೆಂಗ, 1,000 ಆಕಳ್ಯಾಗ ಒಂದ್ ಗೂಳಿದ್ದಂಗ ನಾನು ಓತ್ ಹೇಳ್ತಾನ.
ಹೌದೌದು.
1,000 ಆಕಳಿಗೆಲ್ಲ ಇವನ ಪೂರಟ ಮಾಡ್ತಾನತ್ರಿಪ್ಪ.
ಹತ್.
ನಾವೇನ್ ಅಂದಿದ್ದಿಲ್ಲ, ಅವ್ರ ಅಂದಾರಿತ್ತು ಮಾತುಗಳ.
ಹೌದು ಅಂದಾರು.
1,000 ಆಕಳುಗಳಿಗೆಲ್ಲ ಒಂದ ಗೂಳಿ ಪೂರಟ ಮಾಡ್ತದ ಒಪ್ಪುಗಳು.
ಹತ್.
ನನಗೊಂದು ಮಾತು ಅನಬಾರ್ದನಿ ಅಂದ್ರೆ ಎಲ್ಲಿ ಹೋಗ್ತತಿ ಮಾತ?
ಏ ಬೇಡ ತಂಗಿ.
1000 ಆಕಳೊಳಗ ನೀ ಒಂದು ಗೂಳೆದಿ, ಎಲ್ಲಕ್ಕೂ ಪೂರಟ ಮಾಡ್ತಾನಂತ ಹೇಳ್ದಿ.
ಹಾ ಹಾ. ಹೌದು.
ಮತ್ 1000 ಆಕಳೆಲ್ಲ ಕೂಡಿ ಒಮ್ಮೆ ಕೆಲಸಕ್ಕೆ ಬಂದು ಅಂದ್ರೆ ನಿಂತು ಹೊಯ್ಕೋಬೇಕತಿ.
ಅದ ಕಾರಣ ಕಂಪನಿ ಅದ.
ಇಲ್ಲ, ಸುಮ್ ನಿನ್ನಂತೇನ ಹೋಗ್ಲಿಲ್ಲ.
ಹಾ ಹಾ.
1000 ಆಕಳೊಳಗ ಒಂದು ಗೂಳಿ ಎಲ್ಲಕ್ಕೂ ಪೂರಟ ಮಾಡ್ತಾನಂತ ಹೇಳ್ತಿ.
ಒಮ್ಮೆ ಬಂದ್ರ
ಎಲ್ಲ ಕೂಡಿಸಿ ಒಮ್ಮೆ ಬಂದು ಕೊಳಗೆ ಬಿದ್ದು ಅಂದ್ರ
ಕೈಕೋತ ಹೋಗಾವ.
ಪಾವು ಕಿಲೋ ಎಣ್ಣೆ ತಗೊಂಡು ಹಚ್ಬೇಕಾಗ್ತದ ಮಾರಿ ಕಡೆ, ಆ ಕಡೆ ಮೋತಿ ಕಡೆ ಮೋತಿ ಮಾಡಿ.
ಹೌದೌದ.
ನನಗ ಗೊತ್ತಿಲ್ಲ ಎಲ್ಲಿದ ನಿನ್ನ ಹುಚ್ಚ ಪ್ಯಾಲಿ. ಎಲ್ರಿ ನನಗ ಮದುವ್ಯಾಗ 18 ಇಟ್ಟಾರು, ನನಗೊಂದು 21 ಇಟ್ಟಾರು, ನಾ 3 ವರ್ಷ ದೊಡ್ಡವನಂತ ನಿನಗೊಂದು ಭ್ರಮೆ ಆಗ್ಯದ.
ಹಾ ಹಾ.
ಭೂಮಿ ತಾಯಿ ಸಾಕ್ಷಾತ್ ಆದಿಶಕ್ತಿ ಅವತಾರ. ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಏನು ಅದ?
ಮೊದಲ 8 ಎತ್ತಿನಗಳಿದ್ದು, ಆಮ್ಯಾಗ 4 ಎತ್ತಿನಗಳೇ ಬಂದು, ಹಿಂದಾಗಡೆ 2 ಎತ್ತಿನಗಳೇ ಬಂದು, ಈಗ ಸದ್ಯ ಇಂಜನ್ ಮ್ಯಾಗಿನ ಟ್ರ್ಯಾಕ್ಟರ್ ಬಂದಾವು.
ಹೌದ್. ಹೌದೌದು.
ಸಿಕ್ಕ ಭೂಮಿಯಾಗ ಒದ್ದಾಡ್ಲಕತ್ತದ ಕರೆ ತಕ್ಕೋ ಅಂದತೇನ ಭೂಮಿ?
ಏನಿಲ್ಲ.
ಅಟ್ರ ಮ್ಯಾಗ ತಿಳ್ಕೊ ಭೂಮಿ ತಾಯಿ ಅವತಾರ ಏನೈತಿ ಅನ್ನೋದು.
ಹತ್.
ಕಿವ್ ಬಂದ ನೋಡ್ರಿ, ಗಳೆ ಹೊಡಿ ಮಾರ್ಯಾವ.
ನಾ ಹಚ್ಚಾವ.
ಗಳೆ ಹೊಡೆದ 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 ಸುಂಟಿ ಬೇರೆ ಆದ್ರಿ ಇವ್ರು 4 ಮಂದಿ.
ಹಾ ಹಾ.
ನಡೀಲಿ.
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ ಆಯ್ತು. ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ ಕಾರಣ? ಅವ ಪಾಪ ಬಿಟ್ಟ ಮಾಡೋದಿತ್ತ ಯೋಗ ಸಾಧನ. ತ್ರಿಪುರ ಸಂಹಾರ ಮಾಡಿದ ಬಳಿಕ ಶಿವಗ ದೋಷ ಅಲ್ಲೇ, ಅವನ ಪಾಪ ಅಲ್ಲೇನ?
ದೋಷ ಲೇನ.
ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ ಪ್ರಾಣ? ಏ ಪರರ ಹತ್ಯೆ ಮಾಡುದ ಆತಗ ಪಾಪ ಅಲ್ಲೇ?
ಲೇನ.
ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತಿ ಹೌದೇನಾ?
ಏಟೆ ಹೌದೇನ ನಿನ್ನ ಜಾತೆ ಹೌದೇನ? ಏ ಆಗ ಹಾಗೆ ಆಗ ಹಾಗೆ.
ತಮ್ಮ ಸುರವತ್ ಎದ್ದ ಗಂಡ ಹಾಡ ಹೋಟೆಲ್ ಕನ್ನಡದಾನ.
ಹಾಗೆ ಆಗ.
ಹೊಟ್ಟೆ ಅನಿಸಿಟ್ಟು ರೊಟ್ಟಿಯಾಗಿಲ್ಲ ನಂಗೆ ಗುರುಗಳಾಗಿ ದಗದ ಮಾಡಬಾರ್ದು.
ಅಂದಾಗಲ್ಲ.
ಏನೈತಿ ನೋಡಿ ಯಾವಾರ ಸ್ಟೇಜ್ ಮೇಲೆ ಮಾಡ್ಕೋಬೇಕು. ನಿಮ್ಮ ಲಕ್ಷ್ಮಣ, ನಿಮ್ಮ ಲಕ್ಷಣ ಅಲ್ಲ ಇದು.
ಅಲ್ಲ ಅಲ್ಲ, ಏನು ಮಾಡ?
ಯಾಕಂದ್ರ ಒಂದು ಮಾತು ಹೇಳ್ತಾನೆ ಕೇಳ್ರಿ, ಮುಂದೆ ಹೋಗೋರ್ ಕಾಲ ಎಂದು ಹಿಂದೆ ಎಳಿಬಾರ್ದ, ಚಲೋ ಅಲ್ಲದು.
ಏನು ಮಾಡ? ಹಾ ಹಾ.
ನನ್ನ ಶಿಷ್ಯಳ ನನಕಿಂತ ಮುಂದೆ ಹೊಂಟಾಳಲ್ಲ, ಹೋಗ್ಲಿ ಬಿಡು, ಜಗದಾಗ ಜೇಂಡ ಹಚ್ಚಲಿ, ನಂದು ಹೆಸರು ಬರ್ತೈತಿ ಅನ್ನೋದು ಅವರು ಇಲ್ಲ ಗುರುವಿಗೆ.
ಹೌದೌದು.
ಜೋತ್ ಬೀಳಕತ್ತೇರಿ, ಸುಮ್ಮ ಹೋರಿ, ಕೆಲಸ ಮುಗ್ದದ ಹೋರಿ, ಸುಮ್ಮ ಸುಮ್ಮ ಹೋರಿ, ಕೆಲಸ ಮುಗ್ದದ.
ಇಲ್ಲ ಇಲ್ಲಿ ಬೆಸೋದ್ರಿ.
ಏನ್ ಬರ್ತೀರಿ, ಏನ್ ಬಂದು ಏನ್ ಮಾಡೋರ್ದಿರಿ ಹೋರಿ, ಮಾಡ ಚಲೋ ಅಲ್ಲದು.
ಹಾ. ಊಟ ಹೋಗ್ಬೇಡಿ ಬೇಟ.
ಯಾಕಂದ್ರೆ ಗುರುಗೆ ಎಷ್ಟು ತಾಪಾಗ್ಲಕತ್ತದ ನೋಡ್ರಿ.
ಹಾ ಹಾ.
ಹಂಗೆ ಮಾಡಬಾರ್ದ್ರಿ ಗುರುಗಳ. ಆ ಮಗ ನನಗೆ ಏನಿಲ್ಲ ಅನ್ನೋತ್ನ್ಯಾಗ ಸುಮ್ಮ ಇರ್ತಿರ್ಲಿ, ಅದ ಅಲ್ಲ ಅನ್ನೋದು. ನಿಮಗೆ ಅದಕ್ಕೆ ಹೇಳಿನ್ಯಾ ಗುರು ದ್ರೋಣಾಚಾರ್ಯ ಕೆಲಸ ಮಾಡಬೇಡ್ರಿ ಅಂತ ಹೇಳಿ. ವಿಚಾರ ಮಾಡಿ ಕಲಿಸಿದ ಗುರುವಿಗೆ ಇದನ್ನ ನಿತ್ವಾದಾಗ್ತಾನಂದ್ರೆ ಎಷ್ಟು ಪಾಠ ಪಾವರಿಂದ ಬಂದ ನಿನ್ನ ಟೇಜಕ್ಕೆ ಇಷ್ಟ ತಿಳ್ಕೊಂಡ್ಬಿಡೋದು.
ಎಲ್ಲೆಲ್ಲ.
ಯಾಕಂದ್ರೆ ಎಲ್ಲ ನಾ ಮಾಡಿ ನನ್ನಿಂದ ಆಗೈತಿ, ನಾ ದೊಡ್ಡವ, ಎದ್ರಾಗ ದೊಡ್ಡವ್ರದಿರಿ. ಮತ್ತು ಸುಮ್ಮ ಹಾಡ್ಲಕತ್ತೈತಿ, ಅದ್ರ ರಂಗಿ ಹಿಡಿದು ಜಗ್ಗಾಡ್ಕೋತ ನಿಂತಾರಲ್ರಿ ಗುರುಗಳು.
ಹಾ ಹಾ.
ಇದು ದೊಡ್ಡವ್ರು ಮಾಡೋ ಲಕ್ಷ್ಯ ನಾನು. ಮತ್ತು ನೀವು ಮಾಡಾಕ ಜರ್ಕರ್ ನಾವು ಮಾಡ್ಲಾಕತ್ತೀವಂದ್ರೆ ಅಲ್ಲ. ಯಾಕಂದ್ರ ತಮ್ಮ ಹಂಗಿರಂಗಿಲ್ಲ. ಅದು ಹೆಂಗೆ ಆತಿ ಗೊತ್ತೇನ? ಉಣವ್ರ ಮುಂದೆ ಕೂತ್ಕೊಂಡು ಕಾರ್ಕೊಂಡು ಹಂಗೆ ಆಗ್ತದ ದಗದ. ಇಂಥ ದಗದ ಮಾಡ್ಲಕ್ಕೆ ಹೋಗ್ಬೇಡ್ರಿ, ನಿಮ್ಗೆ ಒಪ್ಪಂಗಿಲ್ಲ ಈ ದಗದ.
ಹತ್.
ಅದ ಗಂಡ ಆಡೋದೊಂದು ಮಾಡ್ತೈತಿ ಮಾಡೋಲ್ಲ, ಗುರುಗಳು ಕೂತ್ಕೊಂಡು ಮಾಡೋದು ಇದು ಚಲೋ ಅಲ್ಲ. ಇರ್ಲಿ ತಮ್ಮ, ಯಾಕಂದ್ರೆ ಗುರುಗಳಿಗಿನ ಅರುಮರು ಹಾರ್ಲಕತ್ತದ್ರಿ.
ಹೌದೌದು, ಆಗೈತೆ ಆಗೈತೆ ಅವ್ರದ್ದು ವಯಸ್ಸು.
ಯಾಕಂದ್ರ ಹಂಗೈತಿ ಅದ ಕಾಂಚನಮ ಕಾರ್ಯ ಸಿದ್ಧಿ.
ಹಾ ಹಾ.
ಯಾರು ಹೆಚ್ಚು ಕೊಡ್ತಾರ ನೋಡು ಅವರಂತೆ ಬಡಿ ಜನನ ಭಾಳ ಅದ. ಈಗ ಮಾವಟ ಮಗ ಕೊಡ್ಲಾಕತ್ತಿ ಅಲ್ಲ, ಅವನಂತೆ ಬಡ್ಕೋತಿದ್ರ.
ಹತ್.
ಇರ್ಲಿ ಇರ್ಲಿ, ಯಾಕಂದ್ರ ಅನಬಾರ್ದು ಖರೆ, ಏನ್ ಮಾಡ್ತೀನಿ ನನ್ನ ಕಡೆ ಅನಸುಗೋಲತ್ಯಾರ ಅವರು ತಮ್ಮ.
ಹಾ, ಎಂತಾಗೆ?
ಅದಕ್ಕೆ ಕೇಳ್ತಾರ, ದೇವರು ದೊಡ್ಡವಿದ್ದಂದ್ರ ಒಂದು ಶಿಶು ಹತ್ಯೆ, ಗೋ ಹತ್ಯೆ, ಸ್ತ್ರೀ ಹತ್ಯೆ ಮಹಾಪಾಪದ.
ಹೌದೌದು.
ಗೋ ಹತ್ಯ, ಸ್ತ್ರೀ ಹತ್ಯ, ಶಿಶು ಹತ್ಯ ಮಹಾಪಾಪ ಐತಿಪ್ಪ ಅಂದ್ರ, ಸ್ವತಃ ಪರಮಾತ್ಮ ದೊಡ್ಡವಿದ್ದಂದ್ರ ಒಂದು ಶಿಶುವಿನ ಹತ್ಯೆ ಮಾಡೋನಲ್ಲ, ಇವ ಹೆಂಗ ದೊಡ್ಡವಾಗ್ತಾನ ದೇವ್ರ?
ಹತ್. ಹೌದೌದು.
ಧರ್ಮ ಕರ್ಮ ಇವೆಲ್ಲ ನಮ್ಮ ನಿಮ್ಮಂತ ನರ್ಮಾನವ್ರಿಗೆ ಬೆನ್ನು ಹತ್ತಿಕೊಂಡವ.
ಹತ್.
ಸ್ವತಃ ದೇವ್ರ ಕೂತ್ಕೊಂಡ ಒಂದ ಶಿಶುನ ಕೊಲ್ಲುದು, ಒಂದು ಶಿಶುವಿನ ಹತ್ಯೆ ಮಾಡ್ತತಿ ಅಂದ್ರೆ ಇದು ದೇವ್ರು ಮಾಡೋದಗದನ್ರಿ?
ಅಲ್ಲ ಅಲ್ಲ.
ನಿಮ್ಮ ದೇವ್ರೇ ದೊಡ್ಡ ಹೆಂಗ ಅನ್ಬೇಕು?
ಅಲ್ಲ.
ಯಾವ ಆದಿಶಕ್ತಿ ಮಣ್ಣಿನ ಮೂರ್ತಿ ಮಾಡಿಟ್ಟಾಗ ನನ್ನ ಹೆಂಡತಿ ಒಂದು ನನ್ನ ಮನ್ಯಾಗ ಗೊಂಬೆ ತಯಾರು ಮಾಡಿಟ್ಟಾಳ, ನನ್ನ ಮಗ ಐತಿ ಅನ್ನೋದು ಅವರು ಆಗ್ಬೇಕಾಗಿತ್ತಲ್ಲ ತ್ರಿಕಾಲ ಜ್ಞಾನಿ ಪರಮಾತ್ಮಗ.
ಆಗ್ಬೇಕಂತ.
ಮನ್ಯಾಗ ನನ್ನ ಮಗ ಐತಿ ಅನ್ನೋದು ಯಾಕೆ ತಿಳಿಲಿಲ್ಲ?
ಹೌದೌದು.
ಸ್ವತಃ ಮಗನ ತ್ರಿಶೂಲ ಛೇದನ, ಯಾವ ತ್ರಿಶೂಲದಿಂದ ಆಜ್ಞೆ ಮಾಡಿ ಮಗನ ಶಿರ ಛೇದನ ಮಾಡ್ರಿ.
ಹತ್. ಹೌದೌದು.
ದೇವ್ರು ಮಾಡೋದಗದ ನೀವು?
ಅಲ್ಲ ಅಲ್ಲ.
ಪಾಪ ಮಾಡಬಾರ್ದ ದೇವ್ರ, ಪುಣ್ಯದ ಕೆಲಸ ಅಷ್ಟ ಮಾಡಬೇಕು.
ಹತ್. ಹೌದೌದು.
ಈ ಪಾಪ ಮಾಡೋದು, ಕರ್ಮ ಮಾಡೋದು, ಧರ್ಮ ಮಾಡೋದು ಮನುಷ್ಯರ ಹತ್ಯಾಕ ಇರ್ತದ.
ಹತ್.
ಇದನ್ನೆಲ್ಲ ಬಿಟ್ಟಾರಿ.
ಏನ್ ಮಾಡ್ಯಾರಿ?
ಮಾತ ಮಂದಿಗೆ ಬುದ್ಧಿ ಬರುವಂತ ಮಾತು ಹೇಳತ್ತೀರಿ, ತಾವ ಹೇಳತ್ತೀರಿಪ್ಪ.
ಏನ್ ಹೇಳ್ಯಾರಿ?
ಇವ್ರು ಮಾಡೋದಾಗದ ಹೆಂಗಾಗ್ಲಾಯ್ತು ಗೊತ್ತೇನ್ರಿ?
ಹೆಂಗ್ರಿ?
ನಮ್ಮ ರಾಮತೀರ್ಥ ಹುಡುಗರು ಮಾಡೋದಾಗದ ಹೆಂಗಾಗ್ಲಕತ್ತದಪ್ಪ ಅಂದ್ರೆ, ಮನ್ಯಾಗ ಒಬ್ಬ ಒಂದು 10 ದನ ಸಾಕಿದ್ದತ್ತ ತಮ್ಮ.
ಹಾ ಹಾ. ಹೌದೌದು.
ದಿನನಿತ್ಯ ಅಡವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದತ್ರ ನಾವ.
ಹತ್.
ಅಡವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ, ನಟ್ಟು ನಡು ಊರಾಗ ಮನಿ ಇತ್ತು.
ಹೌದೌದು.
ನನ್ನಂತಕಿ ಹೆಂಡತಿ ಭಾಳ ಬೆರಿಕಿದ್ದಳ ಮನಿಯೊಳಗ.
ಹೌದ್.
ಆಕೆ ಅಂದಳತ್ತ, ಏ ಅಲ್ರಿ, ದಿನನಿತ್ಯ ಲೌಕರ್ ದನಗಳು ಬಿಡ್ತಿದ್ರಿ, ದನಗಳ ಲೌಕರ್ ಬಿಡ್ತಿದ್ರಿ, ಹಿಂದ ಏನಾಗ್ಯದ?
ಏನತ್ತ? ಹೌದಾ? ಹೌದೌದು.
ನೆರಿ ಹೊರೆಯವ್ರೆಲ್ಲ ದನಗಳು ಬಿಟ್ಟಾರು, ಏನೋ ತನ ಹಾಸಿಯಾಗ ಮನ್ಕೊಂಡ್ರ ಯಾವಾಗ ಬಿಡು ದನಗಳು ಅಂದಳಕಿ.
ಹೌದ.
ಅವಾಗ ಇವ ಏನಂದ ಗಂಡ, ಏ ಬಿಡ್ತನಳ ಲೌಕರ್ ಎದ್ದ ನಾನು ದನಗಳು ಬಿಡ್ತನಂದ.
ಏನಂದವ? ಹೌದ್.
ಬರಬರ ಎದ್ದ ಝಳಕ ಮಾಡಿದ, ದೋತ್ರ ಒಂದು ಸುತ್ತಕೊಂಡ, ಮ್ಯಾಲ ಚಾಟಿ ಒಂದು ಹಾಕೊಂಡ, ಮುಂಡ ಒಂದು ಹಾಕೊಂಡು
ಹೌದು. ಹೌದ್.
ದನಗಳು ಬಿಟ್ಟುಕೊಂಡು ಹೋದ ಅಡಿವ್ಯಾಗ.
ಹೌದೌದು.
ದನಗಳು ಬಿಟ್ಟುಕೊಂಡು ಅಡಿವ್ಯಾಗ ಹೋದ ತಮ್ಮ, ಅಲ್ಲಿ ಒಂದು ದಗದಾತ್ರಿ.
ಏನಾತವ ಅಲ್ಲಿ?
ದನಗಳು ಬಿಟ್ಟುಕೊಂಡು ಹೋದ, ದನಗಳ ಒಳಗ ಆಕಳು ಒಂದು ತುಂಬಿ ಏಯ್ಲಾಕಾಗಿತ್ತು.
ಹೌದ್.
ಆತ ದನಗಳು ಬಿಟ್ಕೊಂಡು ಹೋದ, ಹಾಂಗ ಬಾರ ದೋಣಿ ಆಗಿತ್ತು, ಆಕಳು ಒಂದು ಏಯ್ತು.
ಹೌದೌದು. ಏನ್ ಹೇಳ್ತಿತ್ತು ತಂಗಿ?
ಬಾರ ಒಂದಾಗಿತ್ತು, ಆಕಳು ಐತು, ಆಕಳು ಐದೈತಿ ಕರೆ ಹೋರಿಕರನ ಐತ್ರಿ ಅದು.
ಹೌದು, ಹೋರಿಕರ ಇತ್ತು.
ಹೋರಿಕರ ಐತು.
ಹೌದ್.
ನಮ್ಮ ರಾಮತೀರ್ಥ ಗಂಡ ಹಾಡು ಹುಡುಗ ಬಾಳ ಹೌಸಾತು.
ಹೌದೌದು.
ಅವಂದ 50,000ಕ್ಕ ಮಾಲಕ ಆದ್ನಿ, ನನ್ನ ಮನ್ಯಾಗ ಹೋರಿಕರ ಹುಟ್ಟ್ಯದಂದ.
ಏನಂದ? ಹೌದ್.
ಆತ ಹಾಂಗ 4-5 ಗಂಟೆ ಆತು, ಮತ್ತ ದನಗಳು ಹೊಡ್ಕೊಂಡು ಬರ್ಬೇಕಲ್ರಿ ಮನಿಗೆ.
ಹೌದೌದು.
ದನಗಳು ಹೊಡ್ಕೊಂಡು ಬರ್ಬೇಕಂತ ಹೇಳಿ ದನಗಳು ಹೊಡ್ಕೊಂಡು ಬರ್ಲಾಕತ್ತ.
ಹೌದ್.
ದನಗಳು ಹೊಡ್ಕೊಂಡು ಬರ್ತಿದ್ದ, ಹೋರಿಕರ ಅಂದ ಹುಟ್ಟಿತ್ತು, ಬಿಟ್ಟ ಹೋರಿಕರಕ್ಕೆ ನಡಿಲಾಕ ಬರ್ಲಿಲ್ಲ.
ಏನಾತು? ಹೌದೌದು.
ಹೋರಿಕರಿಗೆ ನಡಿಲಾಕ ಬರ್ಲಿಲ್ಲ.
ಏನ್ ಮಾಡಿದ?
ಇದು ಹಿಂಗ ಎಳ್ಕೋತ ಬೀಳ್ಕೋತ ನಡಿಲಾಕತೈತಿ, ಇನ್ನು ಇದರ ಸಂಗಾಟ ನಾ ಯಾವಾಗ ಮನಿಗೆ ಹೋಗಿ ಮುಟ್ಟುತ್ತನೋ ಯಪ್ಪ ಅಂದ.
ಹೌದ್.
ಇದನ್ನ ನಡಿಗುಡಬಾರ್ದು, ಸುಮ್ಮ ಇದನ್ನ ಇನ್ನ ಎತ್ಕೋಬೇಕು, ನಾ ಬರಬರ ಲಗ ಲಗ ನಾನ ಹೋದ್ರ ಆತಂದ.
ಬಗಲ ತಗೊಂಡ. ಹೌದೌದು.
ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ, ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ.
ಹೌದ್. ಹೌದು.
ಚಾವಟ ಹೋರಿಕರ ನಾಬಾಲಿಕ ಅಂದ ಹುಟ್ಟಿತು.
ಹೌದು.
ಸುಮ್ಮ ಕುಂಡ್ರಲಿಲ್ರಿ ಬಗಲಾಗ ಹೋರಿಕರ.
ಏನ್ ಮಾಡಕೈತಿ ತಂಗಿ?
ಒದ್ದಾಡ್ಲಕ್ಕ ಚಾಲೋ ಮಾಡ್ತದು.
ಹೌದೌದು. ಏನ್ ಹತ್ತು?
ಒದ್ದಾಡ್ಲಕ್ಕೈತು, ಒದ್ದಾಡಿ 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 ಹೋರಿಕರ ಒದ್ದಾಡೋ ಬಡತಕ್ಕ ಈ ಸುಧಾಕರ್ನ ದೋತ್ರ ಕಳೆದ ಅಡಿಯಾಗ ಬಿದ್ದಿತ್ರಿ.
ಹಾ, ಏನಾಗಿತ್ತು? ಹೌದಾ? ಹೌದೌದು, ಗೊತ್ತೇ ಇಲ್ಲ ಅದ.
ಇವಂಗ ಖಬರ ಇದ್ದಿದ್ದಿಲ್ಲ.
ಹೌದೌದು.
ಅವಾಗ ಒಂದ್ ದಗದತ್ತಮ್ಮ.
ಏನಾತ್ ತಂಗಿ?
ಆ ದೋತ್ರ ಕಳೆದ್ರ ಕಳಿವತ್ತೆ ಕರೆ ಮುಂಜಾನೆ ಜಳಕ ಮಾಡಾಕ ಒಂದ್ ದಗದಾಗಿತ್ರಿ ಮನ್ಯಾಗ.
ಏನಾಗಿತ್ತು?
ಇವ್ ದನಗಳ ಬಿಡು ಅವಸರ್ನ್ಯಾಗ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣಿ ಹಾಕೋದ ಮರ್ತಿದ್ರಿ.
ಹಾ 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 ಹಾ.
ಎಟ್ ಸಾಂಬಾರ ಆಗಿದ್ದ.
ದೇಹ ತಂಗಿ ಮುಂದ. ಹೌದೌದು.
ಮತ್ತ ಹೋರಿಕರ ಒದ್ದಾಡಿ ಒಡ್ಯಾ ದೋತ್ರ ಕಳೆದ್ ಬಿತ್ತು.
ಹತ್.
ಹೋರಿ ದನಿಯಾಗ ಇದ್ದಿವ, ಕೆಳಗ ನೋಡ್ಕೊಂಡಿದ್ದಿಲ್ಲ.
ಎಲ್ಲಲ್ಲ.
ಬಗಲಾಗ ಒಂದು ಹೋರಿಕರ ತಗೊಂಡು ಬರ್ತಿದ್ದ ಆ ಅಡವ್ಯಾಗಿಂದ.
ಹತ್.
ನಮ್ಮ ಕಾಕಾಗಳಂತ ಹಿರಿಯರ ಸುಮ್ಮ ಕುಂಡಿರ್ತಾರ.
ಹಾ, ಕಾಟಿಕೊಂಡಾರ ಮತ್ತ.
ಇವ್ರು ಕಾಟಿ ಕೂತಿದ ನೋಡ್ಲಕತ್ರ ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ.
ಹಾ, ಹೇಳ್ತರು.
ಇವ ಅಂದ್ರು, ಮಾನ್ಯರೇ ನಮ್ಮ ಊರಾಗ ಚಂದಂಗೆ ಹಾಡಿಕೆ ಮಾಡಿ ಹೋಗೈತಿದ್ ಹುಡುಗ, ಏನಾಗೈತಿ?
ಹತ್.
ಮ್ಯಾಲ್ರೇ ಮುಂಡ ಒಂದೈತಿ, ಬಗಲಾಗ್ರೆ ಹೋರಿಕರ ಐತಿ, ತೆಳಗ್ರೆ ಸಾಂಬಾರ್ ಆಗೈತಿ.
ಬಡ್ಯಾಗ ತಳಗ ಸಾಂಬಾರ್ ಆಗೈತಿ. ಹೌದಾ?
ಸ್ವಾಭಾವಿಕ ಅಂದ್ರ ಅವರು.
ಹಾ ಹಾ.
ಏ ತಮ್ಮ, ಇದು ಹಿಂಗ್ಯಾಕೋ?
ಹೋರಿ.
ಇವು ಅವ್ಯಾನ ಅನ್ಬೇಕ್ರಿ ಆ ಮಾತಿಗೆ.
ಏನದವ?
ಇದು ನಾನು ಹೋರಿ ರೀ.
ಹೌದಾ? ಹಾ, ಮುಂದೆ ತಂಗಿ.
ತಮ್ಮ.
ಹಾ ಹಾ.
ಮಾತ ಹಂಗ ಮುಂದಕ್ಕೆ ಬಂದ.
ಹಾ.
ನಾಲ್ಕು ಮಂದಿ ಅಣ್ಣಗಳು ಕೇಳ್ರು.
ಹೌದು, ಏನತ್ತ?
ಅಲ್ಲಿ ಕೂತಾರ ನೋಡ ನಮ್ಮ ಅಣ್ಣಗಳು.
ಹಾ ಹಾ.
ಅವರು ಕೇಳ್ರ.
ಏನತ್ತಂಗಿ?
ಏ ತಮ್ಮ, ಇದು ಹಿಂಗ್ಯಾಕೋ?
ಸುಧಾಕರ.
ಇವ್ಯಾನ ಅನ್ಬೇಕ್ರಿ, ಇದು ನಾನು ಹೋರಿ ರೀ.
ಮತ್ತೆ ತಂಗಿ? ಹೌದೌದ.
ಅವಂದ ಇವು ಹೆಂಗ ತೆಳಗಿನ ಹೋರಿ ನೋಡಿಲ್ರಿ, ಬಗಲನ ಹೋರಿ ಒಂದ ನೋಡ್ಯ ನೀವ.
ಹತ್. ಹೌದೌದ.
ಈ ಹೋರಿ ನೋಡ್ಕೊಂಡಿಲ್ಲ.
ಹಾ ಹಾ.
ಆತ ತಿರ್ಗ್ಯಾಡ್ಕೋತ ಆಡಿ ಮನಿಗೆ ಬಂದ.
ಹಾ.
ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತು.
ಹೆಂಗ ತಂಗಿ?
ಗಂಡ ಬಂದ ಬಳಕ ಒಂದ ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತು.
ಹಾ ಹಾ.
ಅಡವ್ಯಾಗಿಂದ ಬಂದ ಗಂಡ ಒಂದ್ ಚರಿಗೆ ನೀರು ಕುಡ್ಬೇಕಂತ ಹೆಣ್ತಿ ನೀರು ತುಂಬಿಕೊಂಡು ಬಂದಳ ನನ್ನಂತಕಿ.
ಹಾ. ಹತ್.
ಹೊಸ್ತಲ ಒಳಗ ನಿಂತು ಚರಿಗೆ ತಗೊಂಡಳು. ಇದನ್ನ ನೋಡ್ಲಾಕಿ ತಳ ಹಿಡ್ಕೊಂಡು ಮ್ಯಾಗಿನ ತನಕ.
ಹಾ ಹಾ.
ಆಕೆ ಅಂದಳು, ರೀ ಇದರಿಂದ ಹಿಂಗ್ಯಾಕ್ರಿ?
ಹೋರಿ.
ಇವ್ಯಾನ್ ಅನ್ಬೇಕು ತಮ್ಮ?
ಹಾ, ಏನಂದ್ವ ಅಲ್ಲಿ?
ಏ ಇಂದ ಹುಟ್ಟೈತಿ ನೋಡೋಣ ಹೋರಿ ಎಟ ನೀಟೈತಿ ಇವ.
ಆಯ್ತು.
ಆಕೆ ಅಂದಳು, ಏ ನನ್ನ ಹಾಟ್ ಕುಡ್ದದ್ದ ನೀನು ಬಗಲಾನ ಹೋರಿಗೆ ಹೋದ ಬೆಂಕಿ ಹಚ್ಚ, ಇದು ನೋಡ್ಕೋಬಡ್ಡಿ ಹೋರಿ.
ಏನಂದ್ರು? ಹಾ. ಬಡ್ಡಾರ. ಆಯ್ತು, ಏನಂತಂಗಿ ಹಾಗೆ?
ಇವ್ ಏನ್ ಅನ್ಬೇಕು ಆ ಮಾತಿಗೆ?
ಏನಂದ್ವ ಅಲ್ಲಿ?
ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಡಿಕೆ ತಾವು ಸುತ್ತಗೊತ್ತ ನಂದಿವ.
ಊರ ದನಿ ಮಾಡಿ ಬಂದಲ್ಲಿ.
ಊರಾಗೆಲ್ಲ ಡಂಗ್ರ ಬಡದ್ ಬಂದನ್ರಿ ಹೋರಿ.
ಹಾ ಹಾ.
ನೀನು ಹೋರಿ ನಿನಗೆ ಕಬ್ರಿಲ್ಲ, ಮಂದಿ ನೆನ ಮೇಟಿಗೆ ಹಚ್ತಿ ಒತ್ತಟ್ಟ. ತಮ್ಮ ಒಂದಾನೊಂದು ಟೈಮದೊಳಗ ಇವರು ಪರಮಾತ್ಮನ ಲಿಂಗ ಕಳಿಸಿ ಬಿದ್ದದ ಕರಿಯದ.
ಏನಾಯ್ತು? ಹತ್.
ಪರಮಾತ್ಮನ ಲಿಂಗ ಕಳಿಸಿ ಒಂದು ಜಾಗನ್ಯಾಗ ಬಿದ್ದೈತಿ.
ಹೌದೌದು.
ಹೊಳ್ಳಿ ಅದನ್ನ ಯಾವಾಗ ಹಚ್ಕೊಂಡತ್ ಕೇಳಿನಂದ್ರ ಹೇಳ್ಯಾನ ನೀವು ಬಂದ.
ಏನಿಲ್ಲ.
ತಮ್ಮ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹತ್.
ಮಾತಾಡುದ್ರೆ ಒಂದು ಮಾಡು, ಹೇಳುದ್ರೆ ಒಂದು ಮಾಡು.
ಹೌದೌದು.
ನಮ್ಮ ಮೇಳದಾಗೆಲ್ಲ ಹೇಳುದು ನಾನ, ಕೇಳುದು ನಾನ, ಹಾಡುದು ನಾನ, ಪ್ರಶ್ನೆ ಕೂತರು ಬಿಡುಗಡೆ ನನ್ನ ಕೈಲಿ ಆಗ್ತದ. ಲೆಕ್ಕ ನೋಡ್ರಿ, ಯಾವ ಹಾಡ್ತಾನ ಅವನ ಬಿಡುಗಡೆ ಮಾಡ್ಬೇಕು ವಿಷಯಗಳು.
ಹೌದೌದು.
ನಿಮ್ಮಲ್ಲಿ ಹಂಗಿಲ್ಲ.
ಹೆಂಗ ತಂಗಿ?
ಲಗ್ನ ಒಬ್ಬ ಮಾಡ್ಕೊಳ್ಳೋದು, ಒಳಗೆ ಹೋಗಿ ಮಕ್ಕಳ ಒಬ್ಬ ತೆಗೆದು ದಗದಾಗ್ಯದ.
ಹೌದೌದು. ಹಂಗೈತಿ ಕಂಪ್ನಿದು.
ದಗದ ಬ್ಯಾರೆ ಆಗ್ಲತ್ತೈತಿ. ನಾಲ್ಕು ಮಂದ್ಯಾಗ ಕುತ್ಕೊಂಡ ಲಗ್ನ ಒಬ್ಬ ಮಾಡ್ಕೊಳ್ಳೋದ, ಮಾಡ್ಕೊಂಡ ಅವನ ಕೈಲಿ ಮಕ್ಕಳಾಗ್ಲಿಕ್ಕಂದ್ರ ಒಳಗೆ ಹೋಗಿ ಮಕ್ಕಳ ಒಬ್ಬ ತೆಗೆದು ಕೊಡುದು.
ಹೌದ್. ಹೌದೌದು.
ಸುದ್ ಹಂಗೆ ಮಾಡಬೇಡ್ರಿ, ದಗದಕ್ಕೆ ಸುದ್ದ ಬರಂಗಿಲ್ಲ ಅದು. ಮಾತಾಡ್ಸ್ಕೋಬೇಡ್ರಿ, ಮೊದಲ ಮಸೀಬ್ನಾಳ ಮರ್ಯಾದ ಇದು. ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಏ ಸವಿ ಹತ್ತಿ ತಿಂದಂಗಲ್ಲೋ ಬಾಳೆಯ ಹಣ್ಣ, ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ ನಿಮ್ಮ ಸಾಂಬನ.
ನಿನ್ನ ಶಂಬನ
ಸಾಂಬನ ಐದ ಮುಖದ ನಾಮ ಕೇಳ್ತೀನಿ, ಹೆಸರ ಆತುರ ಹೆಸರ ಏನೇನ?
ಎದುರೇನ ತಮ್ಮ ಎದುರೇನ
ಏ ಬಾಳ ದಿನಕ್ಕ ಬಿದ್ದದ ಗಂಟ ಗೊಳ್ಳ ಹೇಳಿ ಹೋಗ್ಯಾರ. ಏ ಒಂದೊಂದ್ ಮುಖದಿಂದ ಯಾರ್ಯಾರಾಗ್ಯಾರ ಹೇಳವಪ್ಪ, ಇದರ ಜವಾಬ್ ಹೇಳೋ ಸಭಾದಾಗ,
ಹಾಗೆ ಆಗ ಹಾಗೆ ಹಾಗೆ
ಇದರ ಜವಾಬ್ ಹೇಳೋ ಸಭಾದಾಗ ಯಾಕ ಅನುಮಾನ?
ಹಾಗೆ ಆಗ ಹಾಗೆ ಹಾಗೆ
ಮೊದಲ ಆದಿ ನಾರಾಯಣಗ ಆಲದ ಎಲೆ ಆಧಾರ, ಏ ಆಧಾರಿಲ್ಲದ ಯಾವ ದೇವರ ಅಂತ್ರ ನಿಂತಾನ? ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ? ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ವಾದ ಒಂದೇ, ಓಡಿ ಹೋದ ಒಂದೇನ? ಏ 16,000 ಗೋಪ್ಯರ ಮ್ಯಾಲ ಮನಸ್ಸು ಮಾಡಿದ ನಾರದ ಮುನಿ, ಏ ಜಾರ ಕರ್ಮಕ ಗುರಿಯಾಗುದ ಏನ ಕಾರ?
ಏನ ಕಾರಣ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಸಾಟೆ ಮಕ್ಕಳನ,
ಹಾಗೆ ಆಗ ಹಾಗೆ ಹಾಗೆ
ಹೆಣ್ಣಿನ ಶ್ರಾಪದಿಂದ ನಾರದ ಹಡದು ಸಾಟೆ ಮಕ್ಕಳನ.
ಹನುಮದ ಮಕ್ಕಳನ ಹಾಗೆ ಆಗ ಹಾಗೆ ಹಾಗೆ
ಪಾರ್ವತಿ ಮಗ ಗಣಪತಿ
ಗಣಪತಿ ಮಗ ಗಣಪತಿ ಗಣಪತಿ ಮಗ ಗಣಪತಿ
ಅವಂಗ ತಂದಿ ಯಾವ ಅಧಿಪತಿ.
ಹಾಗೆ ಆಗ ಹಾಗೆ ಹಾಗೆ
ಏನ್ ಹೇಳ್ಯಾರ ನೋಡ್ರಿ.
ಏ ಹೇಳ್ಯಾರು?
ಒಂದ್ ಮಾತು ಹೇಳ್ಯಾರ ತಮ್ಮ, ಅವ್ರು ಮಾತಾಡಬಾರ್ದಾಗಿತ್ತು.
ಏನ್ ತಂಗಿ?
ಅವ್ರು ಮಾತಾಡಂತೆ ನಾವು ಮಾತಾಡ್ಬೇಕಾಗ್ಯದ.
ಹೌದೌದು.
ಹೆಣ್ಮಕ್ಳು ಹೆಣ್ಮಕ್ಳು ಕೂಡಿ ಯಾವ್ರೇ ಗಣಸ ಮಗನ ಹಡದೇರಿ ಅನ್ನೋದು ಕೇಳ್ತಾರ ಅವ್ರು.
ಹೌದು ಹೌದು, ಕೇಳ ತಂಗಿ.
ಪ್ರತಿಯೊಂದು ಹೆಣ್ಮಕ್ಳಿಗೆ ಮಕ್ಕಳಾಗ್ಬೇಕಾದ್ರ ಗಂಡ ಬೇಕಾತ್ರಿ.
ಹೌದು, ಬೇಕು.
ಇರ್ಲಿ, ನನಗೊಂದು ಸಂಶಯ ಬರ್ತದ, ಗಂಡ ಮಗ ಇರಂಟ್ಲೆ ಮಕ್ಕಳಾಗ್ತಾವ ಒಪ್ಕೋಣು.
ಹೌದೌದು.
ಅಕ್ಕ ನಾಗಮ್ಮ ಮಕ್ಕಳ ಯಾರೇ ಹಡದಾರೇನು ಗಂಡ ಇಲ್ಲದತ್ ಕೇಳನವ.
ಹೌದ್. ಹೌದು, ಕೇಳ ತಂಗಿ.
ಅಕ್ಕ ನಾಗಮ್ಮ ಬರೇ ಒಂದು ಅನ್ನದ ಉಗುಳ ಅಗಳ ಉಂಡು ಚನ್ನ ಬಸವಣ್ಣಗ ಜನ್ಮ ಕೊಟ್ಟಾಳ.
ಹೌದೌದು. ಹೌದ್.
ಅಲ್ಲಿ ಯಾವ್ರೇ ಗಂಡ ಭೋಗ ಕೊಡ್ಲಾಕ್ ಹೋಗಿದ್ದ ನಕಿಗೆ?
ಏನೆಲ್ಲ?
ಇಲ್ಲಲ್ಲ. ಮತ್.